ಹೊಸ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಸಂದರ್ಭ ಕೊಡಗು ಜಿಲ್ಲೆಗೆ ಆದ್ಯತೆ ನೀಡಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಅಭಿಪ್ರಾಯ ಹೊರಹಾಕಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪೊನ್ನಣ್ಣ, ಇಲ್ಲಿನ ಭೌಗೋಳಿಕ ಲಕ್ಷಣ ಮತ್ತು ಜನಸಂಖ್ಯೆಯನ್ನು ಆಧರಿಸಿ ಸಮಿತಿಯು ಆದ್ಯತೆ ನೀಡಬೇಕು. ಈ ಬಗ್ಗೆ ಸಲಹೆ ನೀಡಲಾಗಿದ್ದು, ಸಲಹೆಗಳನ್ನು ಕ್ರೋಢೀಕರಿಸಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುವ ಭರವಸೆ ಇದೆ ಎಂದರು. ಹೊಸ ಕ್ಷೇತ್ರಗಳ ಚರ್ಚೆಯ ಸಂದರ್ಭ ಕೊಡಗು ಜಿಲ್ಲೆಯನ್ನು ಪರಿಗಣಿಸಲೇಬೇಕೆಂದು ಅವರು ಒತ್ತಾಯಿಸಿದರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಿಟಿ ರವಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಪೊನ್ನಣ್ಣ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ಮಾತನಾಡುವ ಅರ್ಹತೆಯನ್ನೇ ಬಿಜೆಪಿ ಕಳೆದುಕೊಂಡಿದೆ ಎಂದರು. ಕೇಂದ್ರ ಸರ್ಕಾರವು ಎಲ್ಲ ಸಂಸ್ಥೆಗಳನ್ನು ಅಸ್ಥಿರಗೊಳಿಸುವ ತಂತ್ರಕ್ಕೆ ಕೈ ಹಾಕಿದೆ ಎಂದು ಅವರು ಉಲ್ಲೇಖಿಸಿದರು.
ಲೋಕಸಭಾ ಕ್ಷೇತ್ರಗಳು
ಕೃಷಿ ಪರಿಣಿತರಾದಂತಹ ಸಕಲೇಶಪುರದ ಶ್ರೀಯುತ ಧರ್ಮರಾಜ್ ಅವರು, ಹಾಗೆ ಪೊನ್ನಂಪೇಟೆಯ ಫಾರೆಸ್ಟ್ರಿ ಕಾಲೇಜಿನ ಡಾಕ್ಟರ್ ಕೆಂಚರೆಡ್ಡಿ ಅವರು, ಕಾಫಿ ಕೃಷಿ ತಜ್ಞ ಶ್ರೀಯುತ ಕೆ ಕೆ ವಿಶ್ವನಾಥ್ ಅವರು,
ಈಗಾಗಲೇ ಆಗಿರುವಂಥ ಕಾನೂನು ಅಡಿನಲ್ಲಿ ಮರು ವಿಂಗಡಣೆ ಆಗಬೇಕು, ಪುನರ್ವಿಂಗಡಣೆ ಆಗಬೇಕು. ಆ ಸಂದರ್ಭದಲ್ಲಿ ಲೋಕಸಭೆಗೆ ಒಂದು ಕ್ಷೇತ್ರವಾಗಿ ಕೊಡಗಿಗೆ ಕೊಡಬೇಕು ಅಂತೇಳಿ ಕೇಳ್ತಾ ಇದ್ದಾರೆ. ಅದೇ ಯಾವ ರೀ ಯಾವ ರೀತಿಯಾದಂಥ ಜನಸಂಖ್ಯೆ ಇದೆ ಮತ್ತು ಇಲ್ಲಿರುವಂಥ ಭೌಗೋಳಿಕವಾಗಿರುವಂಥ ಪ್ರದೇಶ ಎಷ್ಟು, ಯಾವ ರೀತಿ ಇದನ್ನು ಹಿಲ್ಲಿ ಏರಿಯಾ ಅಂತ ಹೇಳಿ ಗರ ಗಮನಿಸ್ಬೋದು ಅಂತ ಹೇಳೋದ್ರ ಬಗ್ಗೆ ಅವರು ಚರ್ಚೆಯನ್ನು ಮಾಡಿದ್ದಾರೆ. ಕಾನೂನಲ್ಲಿ ಯಾವ ರೀತಿ ನಮ್ಗೆ ಅವಕಾಶಗಳಿದೆ ಅಂತ ಹೇಳೋದನ್ನು ಕೂಡ ಅವ್ರಿಗೆ ಸಲಹೆಯನ್ನು ಕೊಟ್ಟಿದ್ದೇನೆ. ಅದನ್ನು ಅವರು ಕೇಂದ್ರ ಸರ್ಕಾರಕ್ಕೆ ಮತ್ತು ಈಗ ಪುನರ್ವಿಂಗಡಣೆ ಸಮಿತಿಯನ್ನು ರಚನೆ ಆಗ್ತಿದೆ, ಅಲ್ಲಿಗೆ ಸಲ್ಲಿಕೆ ಮಾಡ್ತೀವಿ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅಲ್ಲ, ನಮಗೆ ಹೊಸ ಲೋಕಸಭಾ ಕ್ಷೇತ್ರ ಕೊಡಗಿಗೆ ಕೊಡಲೇಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಾಯ ಇದೆ, ಅದು ಒತ್ತಾಯ ಇದೆ. ಮತ್ತು ಎಂಟುನೂರು ಕ್ಷೇತ್ರಗಳಾಗ್ತದೆ ದೇಶದಲ್ಲಿ ಅಂತ ಹೇಳುವಂಥ ಚರ್ಚೆ ಕೂಡ ಇದೆ. ಅದಾದಾಗ ಕೊಡಗಿಗೆ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮ ಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ಮಾತಾಡುವಂಥ ಅರ್ಹತೆಯನ್ನು ಪೂರ್ಣವಾಗಿ ಕಳ್ಕೊಂಡಿರೋರು ಯಾರು ಇದ್ದರೆ ಅವ್ರು ಬಿ ಜೆ ಪಿನವರು. ಅದರಿಂದ ದಯವಿಟ್ಟು ಸಂವಿಧಾನ ಹೆಸರು ಕೂಡ ಅವ್ರ ಬಾಯಿನಲ್ಲಿ ಬರೋದು ಅದು ಸರಿಯಲ್ಲ. ಪ್ರಜಾಪ್ರಭುತ್ವ ಕೂಡ ಅವ್ರು ಯಾವತ್ತೂ ಪಾಲನೆ ಮಾಡಿಲ್ಲ. ಕೇಂದ್ರದ ಎಲ್ಲ ಸಂಘಟನೆಗಳನ್ನು ವ್ಯವಸ್ಥಿತವಾಗಿ ಬಿ ಜೆ ಪಿ ಹತ್ರ ಸರ್ಕಾರವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಬಳಸ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವನಾ? ಪ್ರಜಾಪ್ರಭುತ್ವದಲ್ಲಿ ಜನ ತೀರ್ಮಾನ ಮಾಡ್ತಾರೆ. ಜನ ಆಯ್ಕೆ ಮಾಡಿರುವಂಥ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಮುಖ್ಯಮಂತ್ರಿಗಾಗಿ ಉಳಿತಾರೆ. ಇವರ ರಾಜಕಾರಣಕ್ಕೋಸ್ಕರ ಯಾರು ಕೂಡ ಬಲಿಯಾಗ.